ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿಯನ್ನ ಮಾಡೋದಕ್ಕೆ ಶಿಕ್ಷಕರು ಹಿಂದೇಟನ್ನ ಹಾಕ್ತಾ ಇರುವ ವಿಚಾರವಾಗಿ ಗಣತಿ ಮಾಡೋದಕ್ಕೆ Haveri ಹಾನಗಲ್ ತಾಲೂಕಿನ ಶಿಕ್ಷಕರು ನಕಾರವನ್ನ ತೋರಿದ್ದಾರೆ. ತಾಲೂಕು ಕಚೇರಿ ಮುಂದೆ ಗಣತಿಗೆ ಬಂದ ಶಿಕ್ಷಕರು ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ. ಹಿಂದೇಟು ಹಾಕ್ತಿದ್ದಾರೆ, ನಾವು ಮಾಡೋದಿಲ್ಲ ಅಂತೇಳಿ. ಸರ್ಕಾರ ಸಮಸ್ಯೆ ಪರಿಹರಿಸಿದ್ರೆ ಮಾತ್ರ ಸಮೀಕ್ಷೆಯನ್ನ ಮಾಡ್ತೀವಿ. ಕೆಲಸ ಮಾಡುವ ಗ್ರಾಮ ಬಿಟ್ಟು ಬೇರೆ ಗ್ರಾಮಗಳಿಗೆ ನಿಯೋಜನೆಯನ್ನ ಮಾಡ್ತಾ ಇದೆ. U H I D geo mapping location mismatch ಆಗ್ತಾ ಇದೆ. ಯು ಎಚ್ I D ಆಧಾರದಲ್ಲಿ ಮನೆಗಳನ್ನ ಹುಡುಕೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ದಿನಕ್ಕೊಂದು ಆಪ್ಗಳನ್ನ ಡೌನ್ಲೋಡ್ ಮಾಡಿ ಸಾಕಾಗಿದೆ ನಮ್ಗೆ, ಗಣತಿ ಮಾಡಲಾಗ್ತಾ ಇಲ್ಲ ಅಂತೇಳಿ ತಹಶೀಲ್ದಾರ್ ರೇಣುಕಾ ಮುಂದೆ ಕಿಡಿಕಾರಿದ್ದಾರೆ ಶಿಕ್ಷಕರು.
ಬ್ಲಾಕ್ ಆಲ್ರೆಡಿ ಫಿಕ್ಸ್ ಆಗಿದೆ, ತುಂಬಾ ಗೊಂದಲ ಆಗುತ್ತೆ. ಸೊ ನಿಮ್ಗೆ ನಾವೆಲ್ಲರಿಗೂ ಮತ್ತೆ ಬೆಳಗ್ಗೆ ಯೂಟ್ಯೂಬ್ ಲೈವ್ ಅಲ್ಲಿ ಹೇಳಿದ್ದಾರೆ, ಆರ್ ಆರ್ ನಂಬರ್ ಮನೆ ವಿಳಾಸದ ಮತ್ತೆ ಓನರ್ ನೇಮ್ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಕೋಬಹುದು, ಸರ್ವೆಗೂ ಹಾಕೋಬಹುದು ಅಂತ ಹೇಳಿದ್ದಾರೆ. ಪಿನ್ ಲಿಸ್ಟ್ ನ ಕಾನ್ಫಿಡೆನ್ಸ್ ಆಗಿರ್ಬೇಕು, ಮಿಸ್ಯೂಸ್ ಮಾಡ್ಕೋಬಾರ್ದು ಅಂತ ತಹಸೀಲ್ದಾರ್ಗಳಿಗೆ ಶೇರ್ ಮಾಡಿದ್ದಾರೆ. ನಾವು ಆಪರೇಟರ್ ಕೊಟ್ಟಿರ್ತೀನಿ, ಅವ್ರ ಮಾತ್ರ ನೀವು ಯಾರೇ ಪಿನ್ ಕೇಳಿದ್ರು ಪಿನ್ ಕೊಡ್ತಾರೆ. ನಾನು ಬೆಳಗ್ಗೆ ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಜನಕ್ಕೆ ಪಿನ್ ಶೇರ್ ಮಾಡಿದೀನಿ. ಸೊ ಸದ್ಯಕ್ಕೆ ಓ ಟಿ ಪಿ ಅಂತೂ ಸಮಸ್ಯೆ ಇಲ್ಲ. ವೃದ್ಧ ಆ್ಯಪ್ಗೂ ಅದನ್ನ ಯೂಸ್ ಮಾಡ್ಕೊಳಕ್ ಹೇಳಿದ್ದಾರೆ. ಅದೇನಾದ್ರು ಟೆಕ್ನಿಕಲ್ ಬಂತು ಅಂದ್ರೆ ಮಾತಾಡ ಅವ್ರಿಗೆ ಕನ್ಸಲ್ಟೆಂಟ್ ಜೊತೆ ಮಾತಾಡ್ತೀನಿ. ಸೂಪರ್ವೈಸರ್ ನಾವು ಗ್ರೂಪ್ ಅಲ್ಲೇ ಹಾಕಿದೀನಿ, ಡೌನ್ಲೋಡ್ ಮಾಡಿ ಹಾಕಿದೀನಿ. ಬ್ಲಾಕ್ ಆಲ್ರೆಡಿ ಫಿಕ್ಸ್ ಆಗಿದೆ, ತುಂಬಾ ಗೊಂದಲ ಆಗುತ್ತೆ. ಸೊ ನಿಮ್ಗೆ ನಾವೆಲ್ಲರಿಗೂ ಮತ್ತೆ ಬೆಳಗ್ಗೆ ಯೂಟ್ಯೂಬ್ ಲೈವ್ ಅಲ್ಲಿ ಹೇಳಿ.
ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿಯನ್ನ ಮಾಡೋದಕ್ಕೆ ಶಿಕ್ಷಕರು ಹಿಂದೇಟನ್ನ ಹಾಕ್ತಾ ಇರುವ ವಿಚಾರವಾಗಿ ಗಣತಿ ಮಾಡೋದಕ್ಕೆ Haveri ಹಾನಗಲ್ ತಾಲೂಕಿನ ಶಿಕ್ಷಕರು ನಕಾರವನ್ನ ತೋರಿದ್ದಾರೆ. ತಾಲೂಕು ಕಚೇರಿ ಮುಂದೆ ಗಣತಿಗೆ ಬಂದ ಶಿಕ್ಷಕರು ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ. ಹಿಂದೇಟು ಹಾಕ್ತಿದ್ದಾರೆ, ನಾವು ಮಾಡೋದಿಲ್ಲ ಅಂತೇಳಿ. ಸರ್ಕಾರ ಸಮಸ್ಯೆ ಪರಿಹರಿಸಿದ್ರೆ ಮಾತ್ರ ಸಮೀಕ್ಷೆಯನ್ನ ಮಾಡ್ತೀವಿ. ಕೆಲಸ ಮಾಡುವ ಗ್ರಾಮ ಬಿಟ್ಟು ಬೇರೆ ಗ್ರಾಮಗಳಿಗೆ ನಿಯೋಜನೆಯನ್ನ ಮಾಡ್ತಾ ಇದೆ. U H I D geo mapping location mismatch ಆಗ್ತಾ ಇದೆ. ಯು ಎಚ್ I D ಆಧಾರದಲ್ಲಿ ಮನೆಗಳನ್ನ ಹುಡುಕೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ದಿನಕ್ಕೊಂದು ಆಪ್ಗಳನ್ನ ಡೌನ್ಲೋಡ್ ಮಾಡಿ ಸಾಕಾಗಿದೆ ನಮ್ಗೆ, ಗಣತಿ ಮಾಡಲಾಗ್ತಾ ಇಲ್ಲ ಅಂತೇಳಿ ತಹಶೀಲ್ದಾರ್ ರೇಣುಕಾ ಮುಂದೆ ಕಿಡಿಕಾರಿದ್ದಾರೆ ಶಿಕ್ಷಕರು.
ಬ್ಲಾಕ್ ಆಲ್ರೆಡಿ ಫಿಕ್ಸ್ ಆಗಿದೆ, ತುಂಬಾ ಗೊಂದಲ ಆಗುತ್ತೆ. ಸೊ ನಿಮ್ಗೆ ನಾವೆಲ್ಲರಿಗೂ ಮತ್ತೆ ಬೆಳಗ್ಗೆ ಯೂಟ್ಯೂಬ್ ಲೈವ್ ಅಲ್ಲಿ ಹೇಳಿದ್ದಾರೆ, ಆರ್ ಆರ್ ನಂಬರ್ ಮನೆ ವಿಳಾಸದ ಮತ್ತೆ ಓನರ್ ನೇಮ್ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಕೋಬಹುದು, ಸರ್ವೆಗೂ ಹಾಕೋಬಹುದು ಅಂತ ಹೇಳಿದ್ದಾರೆ. ಪಿನ್ ಲಿಸ್ಟ್ ನ ಕಾನ್ಫಿಡೆನ್ಸ್ ಆಗಿರ್ಬೇಕು, ಮಿಸ್ಯೂಸ್ ಮಾಡ್ಕೋಬಾರ್ದಂತ ತಹಸೀಲ್ದಾರ್ಗಳಿಗೆ ಶೇರ್ ಮಾಡಿದ್ದಾರೆ. ನಾವು ಒಬ್ರು ಆಪರೇಟರ್ ಕೊಟ್ಟಿರ್ತೀನಿ, ಅವ್ರ ಮಾತ್ರ ನೀವು ಯಾರೇ ಪಿನ್ ಕೇಳಿದ್ರು ಪಿನ್ ಕೊಡ್ತಾರೆ. ನಾನು ಬೆಳಗ್ಗೆ ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಜನಕ್ಕೆ ಪಿನ್ ಶೇರ್ ಮಾಡಿದೀನಿ. ಸೊ ಸದ್ಯಕ್ಕೆ ಓ ಟಿ ಪಿ ಅಂತೂ ಸಮಸ್ಯೆ ಇಲ್ಲ. ವೃದ್ಧ ಆ್ಯಪ್ಗೂ ಅದನ್ನ ಯೂಸ್ ಮಾಡ್ಕೊಳಕ್ ಹೇಳಿದ್ದಾರೆ. ಅದೇನಾದ್ರು ಟೆಕ್ನಿಕಲ್ ಬಂತು ಅಂದ್ರೆ ಮಾತಾಡ ಅವ್ರಿಗೆ ಕನ್ಸಲ್ಟೆಂಟ್ ಜೊತೆ ಮಾತಾಡ್ತೀನಿ. ಸೂಪರ್ವೈಸರ್ ನಾವು ಗ್ರೂಪ್ ಅಲ್ಲೇ ಹಾಕಿದೀನಿ, ಡೌನ್ಲೋಡ್ ಮಾಡಿ ಹಾಕಿದೀನಿ. ಬ್ಲಾಕ್ ಆಲ್ರೆಡಿ ಫಿಕ್ಸ್ ಆಗಿದೆ, ತುಂಬಾ ಗೊಂದಲ ಆಗುತ್ತೆ. ಸೊ ನಿಮ್ಗೆ ನಾವೆಲ್ಲರಿಗೂ ಮತ್ತೆ ಬೆಳಗ್ಗೆ ಯೂಟ್ಯೂಬ್ ಲೈವ್ ಅಲ್ಲಿ
ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿಯನ್ನ ಮಾಡೋದಕ್ಕೆ ಶಿಕ್ಷಕರು ಹಿಂದೇಟನ್ನ ಹಾಕ್ತಾ ಇರುವ ವಿಚಾರವಾಗಿ ಗಣತಿ ಮಾಡೋದಕ್ಕೆ ಹಾವೇರಿ ಹಾನಗಲ್ ತಾಲೂಕಿನ ಶಿಕ್ಷಕರು ನಕಾರವನ್ನ ತೋರಿದ್ದಾರೆ. ತಾಲೂಕು ಕಚೇರಿ ಮುಂದೆ ಗಣತಿಗೆ ಬಂದ ಶಿಕ್ಷಕರು ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ. ಹಿಂದೇಟ್ ಹಾಕ್ತಿದ್ದಾರೆ, ನಾವು ಮಾಡೋದಿಲ್ಲ ಅಂತೇಳಿ. ಸರ್ಕಾರ ಸಮಸ್ಯೆ ಪರಿಹರಿಸಿದ್ರೆ ಮಾತ್ರ ಸಮೀಕ್ಷೆಯನ್ನ ಮಾಡ್ತೀವಿ, ಕೆಲಸ ಮಾಡುವ ಗ್ರಾಮ ಬಿಟ್ಟು ಬೇರೆ ಗ್ರಾಮಗಳಿಗೆ ನಿಯೋಜನೆಯನ್ನ ಮಾಡ್ತಾ ಇದೆ. U H I D geo mapping location mismatch ಆಗ್ತಾ ಇದೆ. ಯು ಎಚ್ I D ಆಧಾರದಲ್ಲಿ ಮನೆಗಳನ್ನ ಹುಡುಕೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ದಿನಕ್ಕೊಂದು ಆಪ್ಗಳನ್ನ ಡೌನ್ಲೋಡ್ ಮಾಡಿ ಸಾಕಾಗಿದೆ ನಮ್ಗೆ, ಗಣತಿ ಮಾಡಲಾಗ್ತಾ ಇಲ್ಲ ಅಂತೇಳಿ ತಹಶೀಲ್ದಾರ್ ರೇಣುಕಾ ಮುಂದೆ ಕಿಡಿಕಾರಿದ್ದಾರೆ ಶಿಕ್ಷಕರು.
ಬ್ಲಾಕ್ ಆಲ್ರೆಡಿ ಫಿಕ್ಸ್ ಆಗಿದೆ, ತುಂಬಾ ಗೊಂದಲ ಆಗುತ್ತೆ. ಸೊ ನಿಮ್ಗೆ ನಾವೆಲ್ಲರಿಗೂ ಮತ್ತೆ ಬೆಳಗ್ಗೆ ಯೂಟ್ಯೂಬ್ ಲೈವ್ ಅಲ್ಲಿ ಹೇಳಿದ್ದಾರೆ, ಆರ್ ಆರ್ ನಂಬರ್ ಮನೆ ವಿಳಾಸದ ಮತ್ತೆ ಓನರ್ ನೇಮ್ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಕೋಬಹುದು, ಸರ್ವೆಗೂ ಹಾಕೋಬಹುದು ಅಂತ ಹೇಳಿದ್ದಾರೆ. ಪಿನ್ ಲಿಸ್ಟ್ ನ ಕಾನ್ಫಿಡೆನ್ಸ್ ಆಗಿರ್ಬೇಕು, ಮಿಸ್ಯೂಸ್ ಮಾಡ್ಕೋಬಾರ್ದಂತ ತಹಸೀಲ್ದಾರ್ಗಳಿಗೆ ಶೇರ್ ಮಾಡಿದ್ದಾರೆ. ನಾವು ಒಬ್ರು ಆಪರೇಟರ್ ಕೊಟ್ಟಿರ್ತೀನಿ, ಅವ್ರ ಮಾತ್ರ ನೀವು ಯಾರೇ ಪಿನ್ ಕೇಳಿದ್ರು ಪಿನ್ ಕೊಡ್ತಾರೆ. ನಾನು ಬೆಳಗ್ಗೆ ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಜನಕ್ಕೆ ಪಿನ್ ಶೇರ್ ಮಾಡಿದೀನಿ. ಸೊ ಸದ್ಯಕ್ಕೆ ಓ ಟಿ ಪಿ ಅಂತೂ ಸಮಸ್ಯೆ ಇಲ್ಲ. ವೃದ್ಧ ಆ್ಯಪ್ಗೂ ಅದನ್ನ ಯೂಸ್ ಮಾಡ್ಕೊಳಕ್ ಹೇಳಿದ್ದಾರೆ. ಅದೇನಾದ್ರು ಟೆಕ್ನಿಕಲ್ ಬಂತು ಅಂದ್ರೆ ಮಾತಾಡ ಅವ್ರಿಗೆ ಕನ್ಸಲ್ಟೆಂಟ್ ಜೊತೆ ಮಾತಾಡ್ತೀನಿ. ಸೂಪರ್ವೈಸರ್ ನಾವು ಗ್ರೂಪ್ ಅಲ್ಲೇ ಹಾಕಿದೀನಿ, ಡೌನ್ಲೋಡ್ ಮಾಡಿ ಹಾಕಿದೀನಿ. ಬ್ಲಾಕ್ ಆಲ್ರೆಡಿ ಫಿಕ್ಸ್ ಆಗಿದೆ, ತುಂಬಾ ಗೊಂದಲ ಆಗುತ್ತೆ. ಸೊ ನಿಮ್ಗೆ ನಾವೆಲ್ಲರಿಗೂ ಮತ್ತೆ ಬೆಳಗ್ಗೆ ಯೂಟ್ಯೂಬ್ ಲೈವ್ ಅಲ್ಲಿ.